ಹಾಯ್ ಹಲೋ ನಮಸ್ಕಾರ, welcome to my channel friends. ಬನ್ನಿ Bhuvi's Food Worldಗೆ ಸ್ವಾಗತ. ಬನ್ನಿ ಇವತ್ತು ಒಂದು ಉತ್ತರ ಕರ್ನಾಟಕದ ಮಸ್ತ್ ಜವಾರಿ ಸಬ್ಬಸಿಗೆ ಪಲ್ಯ ಯಾವ ರೀತಿ ಮಾಡೋದಂತ ನೋಡೋಣ. ಕ್ವಿಕ್ಕಾಗಿ ಆಗ್ತೈತ್ರಿ, ಭಾಳ ಈಸಿನೂ ಕೂಡ. ಫಟಾಫಟ್ ಅಂತ ಹೆಂಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಅದಕ್ಕೆ ಏನೇನು ಬೇಕಾಗ್ತದೆ ಅಂತೇಳಿ ತೋರಿಸ್ತೀನಿ ನೋಡಿರಿ. ಭಾಳ ಟೇಸ್ಟಿ ಆಗ್ತೈತೆ ಈ ಪಲ್ಯ. ಫಸ್ಟಿಗೆ ಸಬ್ಬಸಿಗೆ ಸೂಡು ನೋಡಿರಿ, ಈ ಥರ ಕಟ್ ಮಾಡಿ ಇಟ್ಕೋಬೇಕು. ನಾನು ನೀರಲ್ಲಿ ಹಾಕಿ 2 ಸತಿ ಕ್ಲೀನಾಗಿ ತೊಳ್ಕೊಂಡು ಈ ಥರ ಕಟ್ ಮಾಡಿದ್ದೀನಿ ರೀ. ಭಾಳ ಸೂಪರ್ ಟೇಸ್ಟು ಮತ್ತು ಹೆಲ್ತಿ ಕೂಡ ಇದು. ರೊಟ್ಟಿಗೆ ಸೂಪರ್ ಕಾಂಬಿನೇಷನ್ ರೀ. ಅದಕ್ಕೆ ಜಾಸ್ತಿ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಜೀರಿಗೆ, ಅಚ್ಚ ಖಾರದ ಪುಡಿ, ಉಪ್ಪು ಮತ್ತು ಒಗ್ಗರಣೆಗೆ ಎಣ್ಣೆ ರೀ. ಇಷ್ಟು ಇದ್ರೆ ಸಾಕು ನೋಡಿರಿ, ಭಾಳ ಈಸಿ ಆಗ್ತೈತಿ. ಮತ್ತು ಸ್ವಲ್ಪ ಬೇಳೆಕಾಳು ಬೇಕಾಗ್ತೈತಿ, ನೆಕ್ಸ್ಟ್ ತೋರಿಸ್ತೀನಿ. ನೆಕ್ಸ್ಟ್ ನೋಡಿರಿ, ಇದಕ್ಕೆ ತೊಗರಿಬೇಳೆನ ಈ ಥರ ನೀರೊಳಗೆ ಸ್ವಲ್ಪ ಕುದಿಸ್ತಾ ಇದ್ದೀನಿ. ಟೈಮ್ ಇದ್ದರೆ ನೀವು ನೆನೆಸಿಟ್ಕೋಬೋದು, ಜಾಸ್ತಿ 1 ಗಂಟೆ ನೆನೆಸಿಟ್ಕೊಂಡ್ರೆ ಸಾಕು. ನಾನು ಅರ್ಜೆಂಟಲ್ಲಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ನೀರೊಳಗೆ ಕುದಿಸ್ಕೋತಾ ಇದ್ದೀನಿ, ಬಿಸಿ ನೀರಲ್ಲಿ. ಈ ಥರ ಮಾಡೋದ್ರಿಂದನೂ ಬೇಗ ಆಗುತ್ತೆ ರೀ. ನೀವು ತೊಗರಿಬೇಳೆ ಬೇಡ ಅಂದರೆ ಸ್ಕಿಪ್ ಮಾಡಿ, ಹಾಗೆ ಸಬ್ಬಸಿಗೆ ಸೊಪ್ಪನ್ನು ಈ ಥರ ಮಾಡ್ಕೋಬೋದು. ಭಾಳ ಟೇಸ್ಟಿ ಆಗ್ತೈತಿ, ಹೆಲ್ದಿ ಕೂಡ ಭಾಳ. ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ. ಹಾಗೆ ಹೊಸದಾಗಿ ಯಾರಾದರೂ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಬೇಳೆ ಕುದ್ಮೇಲೆ ಒಗ್ಗರಣೆ ಹಾಕ್ಕೊಳತ್ತೀನಿ ನೋಡಿರಿ. ಒಗ್ಗರಣೆಗೆ 1-2 ಸ್ಪೂನ್ ಎಣ್ಣೆ, ಜೀರಿಗೆ. ಇದಕ್ಕೆ ಸಾಸಿವೆ ಹಾಕ್ಕೊಳ್ಳಲ್ಲ, ಜೀರಿಗೆನೇ ಹಾಕ್ಕೋಬೇಕ್ರಿ. ಜೀರಿಗೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರು ಒಳ್ಳೇದೇ, ಟೇಸ್ಟ್ ಸಖತ್ತಾಗಿ ಬರುತ್ತೆ. ರೊಟ್ಟಿಗಂತೂ ಭಾಳ ಸೂಪರ್ ಕಾಂಬಿನೇಷನ್ ನೋಡಿರಿ, ಜೋಳದ ರೊಟ್ಟಿಗೆ. ನೆಕ್ಸ್ಟ್ ಬೆಳ್ಳುಳ್ಳಿನೂ ನೀವು ಎಷ್ಟು ಜಾಸ್ತಿ ಹಾಕೋತಿರಲ್ಲ ಅಷ್ಟು ಒಳ್ಳೆಯದು, ಟೇಸ್ಟನ್ನು ಹಾಗೆ ಬರುತ್ತೆ. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗ್ಬೇಕು ನೋಡಿರಿ. ಈ ಥರ ಸ್ವಲ್ಪ ಫ್ರೈ ಆದಮೇಲೆ ನೆಕ್ಸ್ಟ್ ಸಬ್ಬಸಿಗೆ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋಣ ನೋಡಿರಿ. ಈ ಥರ ಎಲ್ಲ ಚೇಂಜ್ ಆಗೈತಿ ಬೆಳ್ಳುಳ್ಳಿ ಕಲರ್. ಫುಲ್ ಸಣ್ಣ ಕುಟ್ಟಿ ಹಾಕ್ಕೊಂಡಿನಿ. ನೆಕ್ಸ್ಟ್ ಇದಕ್ಕೆ ಸಬ್ಬಸಿಗೆ ಸೊಪ್ಪನ್ನ ಆ್ಯಡ್ ಮಾಡ್ಕೊಳತ್ತೀನಿ ರೀ. ಈ ಥರ ಸಣ್ಣ ಕಟ್ ಮಾಡಿ ತೊಳೆದಿಟ್ಕೊಂಡು ನಾನು ಫಸ್ಟ್ಗೆ. ಇದು ಎಷ್ಟು ಸಿಗುತ್ತೋ ನಿಮಗೆ ಸಾಧ್ಯದಷ್ಟು ಈ ಸೊಪ್ಪನ್ನು ಬಳಸಿ ಪಲ್ಯ ಮಾಡ್ಕೊರಿ. ರೊಟ್ಟಿಗೆ ಭಾಳ ಒಳ್ಳೆ ಕಾಂಬಿನೇಷನ್ ಮತ್ತು ಆರೋಗ್ಯಕ್ಕೂ ಭಾಳ ಒಳ್ಳೆಯದು. ಸೊಪ್ಪು ಮುದ್ದೆ ಸಾರಿಗೂ ಕೂಡ ಹಾಕ್ತಾರೆ ಇದನ್ನು. ಮುದ್ದೆ ಸಾಂಬಾರಲ್ಲಿ ಈ ಸಬ್ಬಸಿಗೆ ಸೊಪ್ಪು ಯೂಸ್ ಮಾಡಿ ಮಾಡ್ತಾರೆ. ಅದಕ್ಕಿಂತನೂ ಈ ಥರ ಪಲ್ಯ ಮಾಡ್ಕೊಳ್ಳೋದು ಭಾಳ ಬೆಸ್ಟ್ ನೋಡಿರಿ. ಜಾಸ್ತಿನೂ ತಿಂದಂಗೆ ಆಗುತ್ತೆ ಸಬ್ಬಸಿಗೆ. ವಾರದಲ್ಲಿ ಒಂದು ಸತಿ ಆದರೂ ಮಾಡ್ಕೊಳ್ಳಿ, ಭಾಳ ಒಳ್ಳೆಯದು. ಮಕ್ಕಳು ಕೂಡ ಈ ಥರ ಮಾಡಿಕೊಟ್ರೆ ಇಷ್ಟಪಡ್ತಾರೆ ನೋಡಿರಿ. ಈಗ ಫುಲ್ಲ ಮೆತ್ತಗಾಗ್ಯದ. ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಒಗ್ಗರಣೆ ಒಳಗೆ ಈ ಥರ ಫ್ರೈ ಮಾಡಿಕೊಂಡು ಒಂದು ಸೆಕೆಂಡ್ ಮುಚ್ಚಿಟ್ಕೊಳ್ಳೋಣ ಅಷ್ಟೇ, ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಲಿ ಅಂತ. ಈಗ ನೋಡಿರಿ ಫುಲ್ಲ ಎಲ್ಲ ಇದು ಚೆಂದಾಗಿ ಬೇಯ್ದದ ಇದು. ಈಗ ಏನು ಮಾಡ್ತಾಯಿದ್ದೀನಿ ಅಂದ್ರೆ ಬೇಯಿಸಿಟ್ಕೊಂಡಿರೋಂಥ ಬೇಳೆ ಫಸ್ಟಿಗೆ ತೋರಿಸಿದ್ನಲ್ಲ ನಾನು ನಿಮಗೆ, ಆ ಥರ ಬೇಯಿಸಿಟ್ಕೊಂಡಿರೋಂಥ ಬೇಳೆನ ಇದರಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಬೇಳೆ ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು, ತೊಗರಿಬೇಳೆ ಇದು. ಕಡಲೆಬೇಳೆನೂ ಹಾಕೋಬೋದು. ತೊಗರಿಬೇಳೆ ಬೇಡ ಅಂದ್ರೆ ಹೆಸರು ಬೇಳೆ ಕೂಡ ಹಾಕೋಬೋದು ನೀವು. ಅಥವಾ ನಮಗೆ ಬೇಡ ಅಂದ್ರೆ ಹಾಗೇನು ಡೈರೆಕ್ಟಾಗಿ ಬರೀ ಸೊಪ್ಪಿಂದನೂ ಪಲ್ಯ ಮಾಡ್ಬೋದು, ಚೆನ್ನಾಗಿರುತ್ತೆ. ಬೇಕಂದರೆ ಅಚ್ಚ ಖಾರದ ಪುಡಿ ಉಪ್ಪು ಹಾಕ್ಕೋಬೇಕು. ಈಗ ಬೆಂದ ಮೇಲೆ ಅಚ್ಚ ಖಾರದ ಪುಡಿ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಮುಗೀತು ನೋಡಿರಿ. ಉಪ್ಪು ಹಾಕಿದ್ಮೇಲೆ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ರಿ, ಇಲ್ಲಾಂದ್ರೆ ನೀರು ಬಿಡೋ ಚಾನ್ಸ್ ಇರುತ್ತೆ ಜಾಸ್ತಿ.
ಇಷ್ಟು ಮಾಡಿ ಮಿಕ್ಸ್ ಮಾಡ್ಕೊಂಡ್ರೆ ಪಲ್ಯ ರೆಡಿ ನೋಡಿರಿ ಫ್ರೆಂಡ್ಸ. ಹೆಂಗಾಗಿದೆ ಅಂತ ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you. ನೋಡಿರಿ ಹೆಂಗೆ ಕಾಣಿಸತೈತಿ, ಮಸ್ತಾಗೈತಿ ಪಲ್ಯ. ರೊಟ್ಟಿ, ಜೋಳದ ರೊಟ್ಟಿ ಪಲ್ಯ super combination. Thank you for watching. ಧನ್ಯವಾದಗಳು.